ಲೋಕಾಧ್ಯಕ್ಷನಂತೆ ಹರಿ ನನಗಿವತ್ತು ಒಂದು ರೀತಿಯ ಅರಿ. ಯಾಕ ಅವನ ವಿಷಯ ಸಂಪೂರ್ಣ ಅರ್ಥ ಆಗ್ಲಿಲ್ಲ. ಅರ್ಥ ಆಗ್ಬೇಕು ಅಂತಾದ್ರೆ ಅವನಿಗಿಂತ ಬಹಳ ದೂರ ನಾವು ನಿಂತರಾಗುವುದಿಲ್ಲ, ಅವನ ಹತ್ತಿರ ಹೋಗ್ಬೇಕು.
ನಡೆದ ಹರಿಗಿದ್ದಿರಿನಲ್ಲ ನಡೆದ ಹರಿಗಿದ್ದಿರಿನಲ್ಲಿ ಭುಜ ಹೊಡೆದು ಪುತ ಗರುವದಳಿ, ಭುಜ ಹೊಡೆದು ಪುತ ಗರುವದಳಿ, ನುಡಿದ ಬಲ್ಲವು ನಿನಗಿರಲಿ ತುರುಕೊಡು ಎನ್ನಟ ನಿಲ್ಸಿನಲೆ. ನಡೆದ ಹರಿಗಿದ್ದಿರು.
ಯಾಕೆ ನಗು ಅಂತ ಅರ್ಥ ಆಗಲಿಲ್ಲ.
ಅರ್ಥ ಆಗ್ಲಿಲ್ವಾ?
ಕೆಲವರೆಲ್ಲ ಕೊನೆಯ ಕಾಲಕ್ಕೆ ಒಂದು ಕೊನೆಯ ನಗು ಅಂತ ಆರು ಮಾಡುವುದಿರ್ತದಂತೆ.
ನಮ್ಮದಾಗಲ್ಲ, ನಮಗಾಗದೇ ಇದ್ದವರ ಕೊನೆ ಆಗ್ತದೆ ಅಂತಾದ್ರೆ ನಾವು ನಗಾಡ್ತೇವೆ.
ಮತ್ತೆ ಹಾಗಲ್ವ ನಾ ಹೇಳಿದ್ದು, ಈ ಕಾರ್ಯವನ್ನು ಪೂರೈಸಿ ಹೊರಡುವ ನಿನ್ನ ಕೊನೆಯ ನಗುವ ಎನ್ನುವ ಹಾಗೆ.
ಆ ಆ ಖಂಡಿತವಾಗಿ ಹೌದು.
ಹಾ,
ಇಷ್ಟು ಹೊತ್ತಿನವರೆಗಾದದ್ದು ಚೋದ್ಯ ಅಂತ ಕಾಣಲಿಲ್ಲ.
ಒಂದು ಸಂತೋಷ ಉಂಟು.
ಏನೋ
ಕೆಲವರೆಲ್ಲ ಇಷ್ಟು ಕೆಲಸ ಮಾಡಿದ್ರೆ ನಗುವುದು ಬಿಡು, ಶ್ವಾಸ ಬಿಡುವುದು ಕಷ್ಟ.
ಹಾ ಹಾ ಹಾ
ಇಷ್ಟೆಲ್ಲ ಕೆಲಸ ಮಾಡಿ ಇಷ್ಟು ನಗಾಡ್ತಿ ಅಂತಾದ್ರೆ ನಿನ್ನ ಸಾಮರ್ಥ್ಯವಂತ ಎನ್ನುವುದನ್ನು ಒಪ್ಪಿಕೊಳ್ಳೇಬೇಕು.
ಆ ಒಪ್ಪಿಕೊಳ್ಳಬೇಕೆನ್ನುವ ಕಾರಣಕ್ಕಾಗಿ ಪ್ರತಿಷ್ಠಾಪನೆ ಮಾಡಿದ್ದೇನೆ.
ಹ್ಮ್, ಏನ ಪ್ರಸಂಗ ನಗುವಿನೆಲ್ಲ ಮುಗಿಸ್ತೀರೋ?
ಇಲ್ಲಪ್ಪ, ಅರ್ಧ ನಗುವಲ್ಲೇ ಆಗಬೇಕು.
ಮತ್ತೆ ಆ ಅರ್ಧ ನಗುವಲ್ಲಿ ಇನ್ನರ್ಧ ಅದರ ಅರ್ಥ ಅಳುವಲ್ಲಿ ಅಂತಲೋ?
ಹೌದು, ಇನ್ನರ್ಧ ಅಳುವಲ್ಲಿ ಆಗಬೇಕು.
ಹಾ, ಮತ್ತೆ ಹಾ, ಯಾರು ಅಳುವುದು ಯಾರು ನಗುವುದು ಕೊನೆಯಲ್ಲಿ ನೋಡುವ.
ನಕ್ಕವನ್ನು ಅಳುವುದಲ್ಲ, ಸುಮ್ಮನಿದ್ದವ ಅಳಬೇಕು. ನಗು ನನ್ನದ್ದೇ, ಅಳು ನಿನ್ನದ್ದೇ.
ಹ್ಮ್ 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 ಓ
ಏಯ್, ದೂರದಲ್ಲೇ ನಿಂತು ಮುಗುಳು ನಗೆಯಿಂದ ಮತ್ತೊಬ್ಬರನ್ನು ಮರಳು ಮಾಡುವ ಹಾಗೆ ನಿನ್ನನ್ನ ಕಾಣ್ತಾ ಇದ್ದೇನೆ.
ಹಾ ಹ್ಮ್ ಹ್ಮ್ ಅದಕ್ಕೊಂದು ಆದರ್ಶದ ವಾಕ್ಯ ಉಂಟು, ಕೆಲವರಿಂದ ದೂರ ಇರುವುದೇ ಒಳ್ಳೆಯದು ಎನ್ನುವ ಹಾಗೆ.
ಯಾವುದು?
ಅದಕ್ಕಾಗಿ ದೂರ ನಿಂತದ್ದು ನಾವು.
ನಾನು ಹಾಗೆ ಸ್ವಲ್ಪ ದೂರ ನಿಂತದ್ದು ಮೊದಲು.
ಆದ್ರೆ ಹತ್ತ ಬರುವುದಕ್ಕೆ ಮುಂದಾಗುತ್ತಾ ಇತ್ತು.
ಮುಗುಳು ನಗೆ ಮುಖಕ್ಕೆ ಕೇಡು ಅಂತ ಹೇಳಿದ್ದಾರೆ, ಹಾಗಾಗಿ ಸ್ವಲ್ಪ ದೂರ ನಿಂತೆ.
ಹಾ, ನಗುವುದು ನನ್ನ ಸಹಜ ಗುಣ ಹೌದು.
ಹಾಗಾದ್ರೆ ನನ್ನದು ಹಾಗಲ್ಲ, ನಕ್ಕವನ ಯೋಗ್ಯತೆ ಏನು ಎಷ್ಟು ಎನ್ನುವುದನ್ನು ತಿಳಿಯುವುದು ನನ್ನ ಸ್ವಭಾವ.
ಮತ್ತೆ ಕೆಲವರು ಸೊಕ್ಕಿಯು ಸೊಕ್ಕಿಯು ನಗುವುದಿರ್ತದೆ, ಸೊಕ್ಕಿನ ನಗುವಂತಾಗಿ ಹೋಗುತ್ತದೆ.
ಆಯ್, ಯಾರದ ಸೊಕ್ಕು?
ಅದು ಸೊಕ್ಕಿದವರು.
ಬಹಳ ಮಾತಾಡ್ತೀರಾ ನೀನು?
ಇಲ್ಲಪ್ಪ, ಹಾ, ಇಲ್ಲ ಇಲ್ಲ.
ಆ ಮಾತಾಡ್ಲಿಕ್ಕಿಲ್ಲ ಇವತ್ತು. ಆ ಅಪ್ಪ ಹೇಳಿದ್ದು ಶ್ರೇಷ್ಠತೆ ಹೊಂದಿದವನು ನೀನಂತೆ, ಜ್ಯೇಷ್ಠತೆಯ ಹೊಂದಿದವನು ನೀನಂತೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹಾ
ಲೋಕದಲ್ಲಿ ಬಲದಲ್ಲಿ ಶ್ರೇಷ್ಠ ಯಾರು ಕೇಳಿದ್ರೆ ಒಬ್ಬ ವಾಲಿ. ವಾಲಿಯನ್ನು ಹೊರತುಪಡಿಸಿ ಮತ್ತೊಬ್ಬ ಶ್ರೇಷ್ಠನಾಗುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಈಗ ಅಪ್ಪ ಹೇಳಿದ ಮಾತನ್ನ ಕೇಳಿ ನಿನ್ನ ಬಲ ಬಲದ ಪರೀಕ್ಷೆ ಆಗಬೇಕೆನ್ನುವ ಕಾರಣಕ್ಕಾಗಿ ಅಡಿಯನ್ನ ಮುಂದಿಟ್ಟು ಬಂದವ ವಾಲಿ.
ಹಾ ಬರೇ ಮುಂದಿಟ್ಟದ್ದು ಮಾತ್ರ ಅಲ್ಲ, ಕಾಲು ಮುಂದೆ ಬಂದಿದೆ.
ಹಿಂದಿಡುವ ಪ್ರಶ್ನೆ ಇಲ್ಲ. ಭುಜ ಚಪ್ಪರಿಸಿದ್ದೇನೆ.
ಸ್ವಲ್ಪ ನಿಧಾನ, ನಮ್ಮದ್ದು ಮೃದು ದೇಹ,
ನಿಧಾನವ. <laughs> ನನಗ್ ಗೊತ್ತಿದ್ದಿತ್ತು ನಿನ್ನದ್ದು ಮೃದು ಅಂತ.
ನಮ್ಮ ಕೈಗೂ ಹಾಗೆ ಸುಂಟು ಮಧುಕರ.
ಮಧುಕರ, ನಿನ್ನ ಮಧುಕರವನ್ನ ತುಂಡು ಮಾಡ್ಲಿಕ್ಕೆ ಬಂದದ್ದು
ಹಾ ಮಧುಕರ ವೃತ್ತಿ ಎನ್ನದು ಅಂತ ಕೊಂಡಾಡುವ ಭಕ್ತಗಳೆಲ್ಲ ಉಂಟು ನಮ್ಮಲ್ಲಿ.
ಇದ್ದಾರೆ.
ಹಾ ಹ್ಮ್ ಮತ್ತೆ
ನಿನ್ನದ್ದು ಮಧುಕರ ಆದ್ರೆ ನಮ್ಮದ್ದಾಗಲ್ಲ. ನಾವು ಮಧು ತಿಂದು ಬೆಳೆದವರು.
ಆ
ಆ ಹೌದು, ನಮ್ಮ ಜಾಂಬವರು ಕಾಡಲ್ಲಿದ್ದ ಒಂದೇ ಒಂದು ಮಧು ಬಿಡ್ಲಿಲ್ಲ ಗೊತ್ತುಂಟ? ಜೇನು ಯಾವುದು ನಮಗಲ್ಲ ಉಷ್ಣ, ನಾವು ಸಮಶೀತೋಷ್ಣ.
ಅದು ಅಪಾಯ ಅಲ್ವೇನೋ, ಮಧು ಉಷ್ಣ ಅಂತ ಕೇಳಿದ್ದೇನೆ ನಾನು. ಹಾ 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 ಸರಿ ಇದ್ದದೆ ಇದ್ದವರಿಗೆ ಉಷ್ಣ ಆಗಿರ್ತದೆ,
ಆ
ಸರಿ ಇದ್ದದೆ ದೇವರಿಗೆ ಉಷ್ಣ ಆಗಿರ್ತದೆ.
ಒಳಸುತ್ತು ಮಾತಾಡಬೇಡ.
ಮತ್ತೆ ಹಾ
ನಮ್ಮಲ್ಲಿ ತಂಪು ಹೆಚ್ಚು, ಹಾಗಾಗಿ ಉಷ್ಣ ತಿಂದ್ರೆ ಉಷ್ಣ ಆಗುದಿಲ್ಲ, ಸಮಶೀತೋಷ್ಣ ಆಗ್ತದೆ.
ಓ ತಂಪಿದ್ದ ಕಾರಣದನ್ನು ಸರಿ ಸರಿ ಮಾಡ್ತೀನಿ ಅಂತ ಆಯ್ತು.
ಹೌದು, ಏನೋ
ಒಂದು ಅರ್ಥ ಆಯ್ತು ನನಗೆ. ಹೆಚ್ಚು ಕಡಿಮೆ ಇದ್ರೆ ಯಾವ್ದಾದ್ರು ಸರಿ ಸರಿ ಮಾಡ್ತೀನಿ,
ಆ ಹೆಚ್ಚು ಕಡೆ ಮಾತ್ರ ಸರಿ ಸರಿ ಮಾಡ್ತೇವೆ, ಅಲ್ಲಲ್ಲಿಗೆ ಎಲ್ಲಿ ಬೇಕು ಅಲ್ಲಿ ಸರಿ ಮಾಡ್ತೇವೆ.
ಅಲ್ಲಲ್ಲಿಗೆ ಬೇಕಾಗಿ ಒಳ್ಳೆಯದೆ.
ಆಯ್, ನೀನೊಬ್ಬ ಶ್ರೇಷ್ಠ ಎನ್ನುವಾಗಿ ಹೇಳ್ತಾ ಇದ್ದಾರೆ ಇವರೆಲ್ಲ.
ಹ್ಮ್ ಆ
ನಿನ್ನ ಶ್ರೇಷ್ಠತೆಯನ್ನು ಕಾಣುವುದಕ್ಕಾಗಿ ಬಂದದ್ದು.
ಹ್ಮ್ ಹ್ಮ್ ಹಾ
ದುರಧೀರನಾಗಿ ಬಂದಿದ್ದೇನೆ. ಶ್ರೇಷ್ಠನಾದರೆ ಭುಜಬಲದಲ್ಲಿ ಇನ್ನೊಬ್ಬರಿಂದ ಮೀರಿಸಲು ಆಗದೇ ಇರುವ ಶ್ರೇಷ್ಠತೆಯನ್ನಂತ ಹೊಂದಿದ ಈ ವಾಲಿಯಲ್ಲಿ ಕೊಟು ದೂರ.
ಹ್ಮ್ ಹ್ಮ್.
ಸಾಮಾನ್ಯನು.